ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Loki Sanchari. ಸ್ನೇಹಿತರೆ, ನಮ್ಮ ಚಾಮರಾಜನಗರದಲ್ಲಿ ರಾಮಸಮುದ್ರದ ಶ್ರೀ nanjundeshwara hotel ಅಂತ ಇದೆ. ಪುಟ್ಟಣ್ಣ ಹೋಟೆಲ್ ಅಂತಲೇ ಫೇಮಸ್ಸು. ಇವರು ಸುಮಾರು 50 ವರ್ಷಗಳಿಂದ ಹೋಟೆಲ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಹೋಟೆಲ್ನಲ್ಲಿ ಬಿಸಿ ಬಿಸಿ ಬೆಣ್ಣೆ ದೋಸೆ ಮತ್ತು ರೋಸ್ಟ್, ಬೆಣ್ಣೆ ರೋಸ್ಟ್, ಬೆಣ್ಣೆ ಚಪಾತಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಬೆಣ್ಣೆ ದೋಸೆ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ತಿಂದ್ರಂತೂ ಕಳೆದೇ ಹೋಯ್ತೀವಿ. ತುಂಬ ರುಚಿಯಾಗಿ ಶುಚಿಯಾಗಿ ದೋಸೆಯನ್ನು ಮಾಡಿಕೊಡ್ತಾರೆ. ಬೆಣ್ಣೆ ರೋಸ್ಟ್ ಹಾಗೆ ಬೆಣ್ಣೆ ಚಪಾತಿ, ಬೆಣ್ಣೆ ಮಸಾಲೆ ಎಲ್ಲ ಸಿಗುತ್ತೆ. ನೀವು ಸಹ ಒಮ್ಮೆ ರಾಮಸಮುದ್ರದ nanjundeshwara hotel Puttanna ಹೋಟೆಲ್ಗೆ ಭೇಟಿ ಕೊಟ್ಟು ಇದರ ರುಚಿ ಹೇಗಿದೆ ಅನ್ನೋದನ್ನು ನೀವು ಹೇಳಿ.
ಬೇಡ.